ಪ್ರಮೋದ, ಇವತ್ತು ನಮಗೆ ಒಂದು ಅದ್ಭುತವಾದ ದಿನ.
500ನೇ ಕಗ್ಗಕ್ಕೆ ಬಂದಿದೀವಿ.
500ನೇ ಕಗ್ಗಕ್ಕೆ ಬಂದಿವಿ. 500 ದಿನ ಹೇಗೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ.
ಇವತ್ತು ನಾವಿಬ್ರೇ ಮಾಡೋದ ಮತ್ತೆ?
ಇಲ್ಲ, ಇವತ್ತು ನಮ್ಮ ಜೊತೆ ದನಿಗೂಡ್ಸಕ್ಕೆ ಇಬ್ರು ಬರ್ತಾ ಇದ್ದಾರೆ. ಅವರೇ ಸುದರ್ಶನ್ ಹೆಬ್ಬಾರ್ ಅಂತ.
ನಿನ್ನೇಳು ಬೀಳುಗಳು ನಿನ್ನ ಸೊಗಗೋಳುಗಳು ನಿನ್ನೊಬ್ಬನೋ ಸುಗವೆ ನಡೆವ ಯೋಜನೆಯೇ ಇನ್ನದೆನಿಬರ ಜೀವ ಪಾಕವದರಿಂದಹುದೋ ಛನ್ನವಾರುಣ ಮಾರ್ಗ ಮಂಕುತಿಮ್ಮ.
ಸುದರ್ಶನ ಅಣ್ಣ, ನಮ್ಮ ಜೀವನದಲ್ಲಿ ಎಷ್ಟೋ ಸಲ ನಂಗೆ ಭಾರಿ ಅನ್ಸುತ್ತೆ, ಯಾಕಿಷ್ಟು ಏರಿಳಿತ? ಒಂದ್ ದಿವಸ ಇದ್ದಂಗೆ ಇನ್ನೊಂದ್ ದಿವಸ ಇರೋದು, ಇವತ್ತು ಖುಷಿಯಾಗಿದ್ರೆ ನಾಳೆ ಮತ್ತೆ ದುಃಖ ಎಲ್ಲಿಂದನೋ ಬಂದ್ಬಿಡುತ್ತೆ. ಯಾಕಪ್ಪ ಹಿಂಗೆ, ಅದು ನನಗೆ ಮಾತ್ರ ಯಾಕೆ ಹಿಂಗಾಗತ್ತೆ ಅಂತ ಅನ್ಸಕ್ ಶುರು ಆಗತ್ತೆ. ಅನ್ಸುತ್ತಲ್ವ ಎಲ್ರಿಗೂ?
ಹೌದು, ಈಗ ಅನ್ಸೋದು ಸಹಜ. ಆದ್ರೆ ನಾವೇನ್ ಅನ್ಕೊಳ್ತೀವಿ ಅಂದ್ರೆ, ನಮ್ಮ ಜೀವನದಲ್ಲಿ ನಡೆಯುವಂತಹ ಘಟನೆಗಳು, ಸುಖ ದುಃಖಗಳು ನಮ್ಮೊಬ್ಬರಿಗಾಗಿಯೇ ರೂಪಿಸಲ್ಪಟ್ಟಿದ್ದು ಅಂತ ಅನ್ಕೊಳ್ತೀವಿ. ಆದ್ರೆ ಅದೆಲ್ಲದಕ್ಕೂ ಒಂದು ಕಾರಣ ಇರುತ್ತೆ, ಪ್ರಭಾವಗಳು ಇರುತ್ತೆ. ಆದ್ರೆ ಯಾವ ಋಣ ಯಾರಿಂದ ಬಂತು, ಎಷ್ಟು ಬಂತು, ನಮಗಾಗಿಯೇ ಯಾಕೆ ಬಂತು, ಇದು ಮಾತ್ರ ನಮಗೆ ರಹಸ್ಯವಾಗಿಯೇ ಉಳಿದಿರುತ್ತೆ ಅನ್ನುವಂಥ ಒಂದು ಗೂಢಾರ್ಥವನ್ನ ಇದರಲ್ಲಿ ಈ ಕಗ್ಗದಲ್ಲಿ ವಿವರಿಸಿದ್ದಾರೆ.
ಅಂದ್ರೆ ಈ ರಹಸ್ಯ ಯಾರಿಗೂ ಕೂಡ ಕಂಡಿಡಿಯಕ್ಕೆ ಆಗಿಲ್ಲ ಈ ಋಣದ ಬಗ್ಗೆ.
ಹೌದು ಹೌದು ಹೌದು.
ಭೇದಿಸಕ್ಕೆ ಆಗದೆ ಇರುವಂಥದ್ದು.
ಅದ್ಭುತ.
ನಮಸ್ಕಾರಗಳು.
ನಮಸ್ಕಾರಗಳು.
ನಮಸ್ಕಾರಗಳು.